ಹಲೋ.
ಈಗ ಕೇಳಿಸ್ತಿದೆಯಾ?
ಹಾಂ, ಹೇಳಿ ಹೇಳಿ.
ಹಾಂ, ಅವರು ಒಂದು 2 to 3 times ಆಗಿದ್ದಾರೆ.
ಯಾರು?
ನನ್ನ ಫ್ರೆಂಡು ಮತ್ತು ನನ್ನ ಅವ್ರ ಬಾಯ್ ಫ್ರೆಂಡು.
ಓಕೆ.
ಈಗ ಪ್ರೆಸೆಂಟ್ ಏನೋ ಅವರಿಬ್ಬರ ಮಧ್ಯೆನೇ ಸಮಥಿಂಗ್ ಏನೋ ಮನಸ್ತಾಪ ಆಗಿ ಭಿನ್ನಾಭಿಪ್ರಾಯ ಬಂದು ಬ್ರೇಕಪ್ ಆಗಿದೆ.
ಹ್ಞೂ. ಓಕೆ.
ನೆಕ್ಸ್ಟ್ ಈಗ ಪ್ರೆಸೆಂಟ್ ಅವ್ರ ಮನೇಲಿ ಹುಡುಗ ಹುಡುಕ್ತಿದ್ದಾರೆ ಸರ್ ಅವರು.
ಹ್ಞೂ.
ಏನಾರ ಪ್ರಾಬ್ಲಮ್ ಆಗುತ್ತಾ? ಏನೂ ಆಗಲ್ವಾ?
ಅಂದರೆ ಅವ್ರಿಗೆ ಏಜ್ ಎಷ್ಟು ನಿಮ್ಮ ಫ್ರೆಂಡ್ ಅವ್ರಿಗೆ?
ನನ್ನ ಫ್ರೆಂಡ್ ಅವ್ರಿಗೆ 23, ಆ ಹುಡುಗನ್ಗೆ 22.
ಹಾಂ. ಆ ಹುಡುಗನಿಗೆ 23, ಹುಡುಗಿಗೆ 23ನಾ?
ಹುಡುಗಿಗೆ 23, ಹುಡುಗಂಗೆ 22.
22.
ಹೌದು.
ಕ್ಲಾಸ್ಮೇಟ್ಸಾ?
ಕ್ಲಾಸ್ಮೇಟ್ಸು.
Okay okay. Breakup ಎಂತಕ್ಕಾಗಿ?
ಇವ್ಳ್ದು ಒನ್ ಇಯರ್ ಡಿಲೇ ಆಯಿತು, ಅದಕ್ಕೆ ಒಂದು ಇವಳು 1 ಇಯರ್ ಸೀನಿಯರು.
ಹಾಂ. ಹ್ಞೂ
ಬ್ರೇಕಪ್ ಏನಕ್ಕೆ ಆಯಿತು ಅಂತಂದರೆ ಸರ್, ಅವರು ಮನಸ್ತಾಪ, ಅಂದರೆ ಬೇರೆಯವ್ರ ಜೊತೆ ಮಾತಾಡಬಾರ್ದು,
ಹ್ಞೂ. Okay okay okay.
ಆ ಥರ ಸ್ವಲ್ಪ ಪೊಸೆಸಿವ್ನೆಸ್ ಇತ್ತು.
ಹ್ಞೂ. ಪ್ರೊಸೆಸ್ ಅಂದರೆ ಇರಲಿ, ಓಕೆ. ಏನಂದರೆ ಇವಾಗ ಮಾಡ್ಕೊಳೋನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ
ಕೆಲವೊಬ್ರು ಕೆಲವೊಂದು ಹುಡುಗರಿಗೆ ಗೊತ್ತಾಗುತ್ತೆ, ಕೆಲವೊಂದು ಹುಡುಗರಿಗೆ ಗೊತ್ತಾಗೋದಿಲ್ಲ.
ಹ್ಞೂ
ಅವ್ರ ಎಕ್ಸ್ಪ್ರೆಷನ್ ಮೇಲೇನೂ ಹೋಗುತ್ತೆ. ಸೊ ಕೆಲವು ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋರು ಥಿಂಕ್ ಮಾಡ್ತಾರೆ. ಬಟ್ ಈಗಿನ ಜನ್ರೇಷನಲ್ಲಿ ಎಲ್ಲರೂ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾರೆ. ಬಟ್ ಸಮಸ್ಯೆನ ಅವರೇ ತಂದ್ಕೊಂತಾರೇನೋ ಅನ್ಸುತ್ತೆ ಅಷ್ಟೇ.
ಹ್ಞೂ. ಅಂದರೆ ಪ್ರಾಕ್ಟಿಕಲ್ ಅಂದರೆ ಈಗ ವೈಲ್ಡ್ ಎಲ್ಲ ಕ್ಯಾಶುಯಲ್ ಆಗಿ ತಗೋತಾರೆ ಸರ್, ಅದರಿಂದ ಏನಾರ ಪ್ರಾಬ್ಲಮ್ ಆಗುತ್ತಾ?
ಹ್ಞೂ.
ಗೊತ್ತಾಗುತ್ತಾ ಅವ್ರಿಗೆ ಮತ್ತೆ ಮೂವ್ ಆದಾಗ?
ಗೊತ್ತಾಗುತ್ತೆ, ಖಂಡಿತ ಗೊತ್ತಾಗುತ್ತೆ.
ಹೇಗೆ ಸರ್ ಅದು?
ಅದು ಪ್ರೊಸೀಜರ್ ತುಂಬ ಇದೆ. ಅದನ್ನ ಹೇಳ್ಬೇಕಂದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗಿರೋದಲ್ಲ, ಅವರೇ ಹೇಳಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವಳು ನನ್ನ ಪರ್ಸ್ನಲಿ ಕೇಳಿದೆ, ಅವ್ಳು ಯಾರ ಜೊತೆನೂ ಮಾತಾಡಲ್ಲ.
ಹ್ಞೂ.
ನಾನು ತುಂಬ ಕ್ಲೋಸ್ ಆಗಿರೋದ್ರಿಂದ ನಾನು ಕೇಳಿದ್ಲು ಸರ್. ನಾವು ಒಂದೇ ಕ್ಲಾಸ್ಮೇಟ್ಸ್ ಆಗಿರೋದ್ರಿಂದ ಬೇಕಾದ್ರೆ ಹೇಳ್ಬೋದು.
ಹಾಂ.
ತೊಂದರೆ ಅಂದರೆ ಸರ್, ಅವ್ರು 2-3 ಸತಿ ಅಷ್ಟೇ ಮೂವ್ ಆಗಿರೋದು.
ಅದು ಎರಡು ಸತಿ ಒಂದು ಸತಿ ಅನ್ನೋದಲ್ಲ ಇಂಪಾರ್ಟೆಂಟು, ಬಟ್ ಮಾಡಿದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ಲ.
ಮಾಡಿದ್ದೀನಿ ಅಂತಲೇ ಹೇಳಿದ್ಲು ಅವಳು.
ಹಾಂ.
ಹಾಂ, ಸೊ ಅವ್ರು ನೆಕ್ಸ್ಟ್ ಅಪ್ಕಮಿಂಗ್ ಇನ್ನೊಂದು 2 ಇಯರ್ಸ್ ಆದಮೇಲೆ ಮದುವೆ ಆಗಬೇಕು ಅಂತ ಇದ್ದಾಳೆ.
ಹ್ಞೂ. ಓ, ಯಾರನ್ನ ಬೇರೆಯವ್ರನ್ನ?
ಇವಾಗ ಅಟ್ ಪ್ರೆಸೆಂಟ್ ಬ್ರೇಕ್ ಬೇರೆಯವ್ರನ್ನ ಆಗಬೇಕು ಅಂತ ಇದ್ದಾಳೆ, ಬಟ್ ಈಗ ಬ್ರೇಕಪ್ ಆಗಿದೆ.
ಹಾಂ.
ಪ್ರಾಬ್ಲಮ್ ಆಗುತ್ತಾ ಹೇಗೆ?
ಕೆಲವೊಂದು ಏನು ಗೊತ್ತಾ, ರೇರ್ ಒಂದು ಅವ್ರು ಮಿಂಗಲ್ ಆಗಿದ್ರೆ, ಯಾರ ಜೊತೆ ಮೂವ್ ಆಗ್ದಿರಾ ಇದ್ರೆ ಏನು ಆಗೋದಿಲ್ಲ.
ಹಾಂ
ಬಟ್ ಇನ್ನೊಂದು ಏನು ಗೊತ್ತಾ, ಡಿಫ್ರೆಂಟ್ ಈಗ ನಿಮ್ಗೆ ಹೇಳೋದಿಲ್ಲ ಗೊತ್ತಿಲ್ಲ, ಅವರು ಬಾಯ್ ಫ್ರೆಂಡ್ ಫಿನಿಶ್ ಹೆಂಗಿರುತ್ತೋ, ಅವ್ರು ಯಾವ ರೀತಿ ಪೊಸಿಷನ್ ಅಲ್ಲಿ ಮಾಡಿರ್ತಾರೋ, ಮತ್ತೆ ಮಾಡ್ಕೊಳೋ ಹುಡುಗ ಯಾವ ರೀತಿ ಮಾಡ್ತಾನೋದ್ರ ಮೇಲೆ ಕೂಡ ಕೇಸಸ್ ಇರುತ್ತೆ.
ಹಾಂ ಹಾಂ.
ಹ್ಞೂ ಹ್ಞೂ
ಸೊ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತಲ್ವಾ? ಸೊ ಅದಕ್ಕೇನೆ ಅವ್ರ ಬಾಯಿಂದ ಕೇಳಿದ್ರೆ ನನ್ಗೆ ಗೊತ್ತಾಗುತ್ತೆ ಏನ್ ಹೇಳ್ಬೇಕು, ಏನ್ ಸೊಲ್ಯೂಷನ್ ಹೇಳ್ಬೇಕು ಅಂತ. ಸೊ ನಿಮಗೂ ಗೊತ್ತಿರಲ್ವಲ್ಲ,
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಅಷ್ಟೇ.
ಅಂದರೆ ಸರ್, ಅವ್ಳಿಗೆ ಅಂದರೆ ಮಾಮೂಲಿ ಸುಮ್ಮನೆ ಕ್ಯಾಶುವಲಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು 2 to 3 times. ಅಂದರೆ ಮುಂದೆ ಏನಾದ್ರು ಅವ್ಳು ಮದುವೆ ಆಗೋ ಹುಡುಗಂಗೆ ಮದುವೆ ಆದಾಗ ಏನು ಇವ್ಳಿಗೇನು ಪ್ರಾಬ್ಲಮ್ ಆಗಲ್ಲ ತಾನೇ?
ಇವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಬಟ್ ಏನಂದ್ರೆ ಕೆಲವೊಂದು ಇಂಟರ್ ಕೋರ್ಸ್ ಅಲ್ಲಿ ಸ್ಯಾಕ್ರಿಫೈಸ್ ಆಗಿಲ್ಲ ಅಂತ ಕೂಡ ಡೌಟ್ ಏನಾದ್ರು ಬಂತು ಅಂದ್ರು ಕೂಡ ಸೊ ತುಂಬಾ ಸಮಸ್ಯೆ ಆಗುವಂತ ಚಾನ್ಸಸ್ ಇರುತ್ತೆ ಅಷ್ಟೇ.
ಹ್ಞೂ.
ತುಂಬಾ ಇಲ್ಲ ಅಂದ್ರೂ ಚಾನ್ಸಸ್ ಇರುತ್ತೆ.
ಅಂದರೆ 2 to 3 times ಅಷ್ಟೇ ಮೂವ್ ಆಗಿರೋದು ಸರ್ ಅವರು.
ಅದೇನೆ ಟೂ ಟೈಮ್ ಅಲ್ಲ, ಒನ್ ಟೈಮ್ ಮೂವ್ ಆದ್ರೂ ಕೂಡ ಡಿಫ್ರೆನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ. ಡಿಫ್ರೆನ್ಸ್ ಅಂತ I think ಅದು ಹೋಲ್.
ಹಾ ಹೌದು.
ಓಕೆ ಓಕೆ. ಸೊ ಅವ್ರು ಕಂಡು ಹಿಡಿಬೋದು ಅಂತ ಹೇಳ್ತೀರಾ?
ಹಾ ಹೌದು, ನಾನು ಹೇಳ್ತಿಲ್ವಾ, ಹುಡ್ಗ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ, ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ.
ಹಾ.
ಹಾಂ, okay sir, okay, thank you sir.
Yeah sure.